ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಕನ್ನಡ ಚಾನಲ್ನಲ್ಲಿ ಸ್ವಾಗತ. Welcome to my Kannada channel. आप सबको मेरे कन्नड़ा चैनल में स्वागत है। ಪಾಠ 4, ಮಳೆ ಪದ್ಯ. ಕವಿ ಪಳಕಳ ಸೀತಾರಾಮ ಭಟ್ಟರು ಪ್ರಕೃತಿ ಸೊಬಗಿನಲ್ಲೊಂದಾದ ಮಳೆಯ ಕುರಿತು ಪದ್ಯ ರಚಿಸಿದ್ದಾರೆ. ಮೊದಲು ನಾನು ಈ ಪದ್ಯವನ್ನು ಓದುತ್ತೇನೆ, ಆಮೇಲೆ ಇದರ ಸಾರಾಂಶವನ್ನು ತಿಳಿಸುತ್ತೇನೆ. ಬಿಸಿಲ ಝಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು, ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು, ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು, ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಬಿಸಿಲ ಝಳಕ್ಕೆ ಎಂದರೆ ಬಿಸಿಲ ತಾಪಕ್ಕೆ. ಇಲ್ಲಿ ಭೂಮಿಯ ಮೇಲಿರುವ ಸಮುದ್ರದ ನೀರು ಸೂರ್ಯನ ಬಿಸಿಲಿನ ತಾಪಕ್ಕೆ, ಝಳಕ್ಕೆ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು ಎನ್ನುತ್ತಾರೆ. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು ಎಂದರೆ ಆ ನೀರು ಆವಿಯಾದಾಗ ಅದು ಮೋಡವಾಗುತ್ತೆ. ಆ ಮೋಡವನ್ನು ಈ ಗುಡ್ಡ ಬೆಟ್ಟ ಅಡ್ಡವಾಗುತ್ತೆ. ಆಗ ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರುತ್ತದೆ. ಗಳಿಗೆಯೊಳಗೆ ಎಂದರೆ ಕ್ಷಣಾರ್ಧದಲ್ಲಿ, ಬಾನು ಎಂದರೆ ಆಕಾಶ. ಆಗ ಕ್ಷಣಾರ್ಧದಲ್ಲಿ ಆಕಾಶ ತುಂಬ ಮೋಡ ತುಂಬುತ್ತದೆ. ಗಳಿಗೆಯೊಳಗೆ ಎಂದರೆ 24 ನಿಮಿಷಗಳ ಅವಧಿ. ಮಿಂಚು ಮಿಂಚಿ ಜಗವು ಬೆಳಗಿ ಎಂದರೆ ನೀವು ಮಳೆ ಬರುವ ಮಿಂಚು ನೋಡಿದಿರಲ್ಲ, ಮಿಂಚು ಹೇಗಿರುತ್ತೆ ಅಂತ. ಮಿಂಚು ಮಿಂಚಿ ಜಗತ್ತೆಲ್ಲ ಬೆಳಕಿನಿಂದ ಬೆಳಗುತ್ತದೆ. ಗುಡುಗು ಗುಡುಗಿತು ಎಂದರೆ ತಕ್ಷಣವೇ ನೀವು ಗುಡುಗಿನ ಶಬ್ದ ಕೇಳಬಹುದು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು, ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು ಅಂದರೆ, ತಂಪು ಎಂದರೆ ಶೀತಲ, ತಣ್ಣಗಾಗುವುದು. ವಾತಾವರಣ ಮೋಡ ಎಲ್ಲ ಮೇಲಕ್ಕೆ ಹೋದಾಗ ಎಲ್ಲ ವಾತಾವರಣ ತಣ್ಣಗಾಗುತ್ತೆ. ಆಗ ಆ ಮೋಡ ಮೇಲಕ್ಕೆ ಹೋಯ್ತಲ್ಲ, ಅದು ತುಂಬ ಭಾರವಾಗಿ ಅದು ಕುಸಿಯತೊಡಗಿತು. ಕುಸಿಯತೊಡಗಿತು ಯಾವ ರೂಪದಲ್ಲಿ? ಮಳೆಯ ರೂಪದಲ್ಲಿ ಅದು ಕುಸಿಯತೊಡಗಿತು. ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಲಾರಂಭಿಸಿತು. ಆಗ ಇಲ್ಲಿದ್ದ ಹಳ್ಳ, ಕೆರೆ, ನದಿಗಳು ತುಂಬಿ ಹರಿಯತೊಡಗಿದವು ಎಂದು ಕವಿ ಹೇಳುತ್ತಾರೆ. ಮಳೆಯು ರೈತನ ಕನಸು. ಈ ಧರೆಗೆ ಮಳೆ ಸುರಿಯಲಾರಂಭಿಸಿದರೆ ಮೊದಲ ಖುಷಿ ಪಡುವವನು ರೈತನು. ಸಕಾಲಕ್ಕೆ ಮಳೆಯಾದರೆ ಭೂಮಿ ಮೇಲೆ ವಾಸಿಸುವ ನಮ್ಮೆಲ್ಲರಿಗೂ ಆನಂದವೇ ಆನಂದ. ಅಂತಹ ಮಳೆ ಕುರಿತು ಕವಿ ತಮ್ಮ ಕವನದಲ್ಲಿ ಅದರ ಬರುವಿಕೆಯ ವರ್ಣನೆಯನ್ನು ಕುರಿತು ವಿವರಿಸಿದ್ದಾರೆ.
ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಅದನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.